Hi friends, welcome back to Simpana YouTube channel. ಎಲ್ಲರೂ ಹೇಗಿದ್ದೀರಾ? ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಎಲ್ಲ ವಿಡಿಯೋಗಳಿಗೂ ಸಪೋರ್ಟ್ ಮಾಡ್ತಾಯಿರಿ. ನಾನಿವತ್ತು ಬೆಳಗ್ಗೆಯಿಂದ ವ್ಲಾಗ್ ಮಾಡ್ತಾಯಿದ್ದೀನಿ. ಹೇಗಿದೆ ನೋಡಿ ನಮ್ಮ ಮನೆ ಅಂತ. ನನ್ನ ಮಗಳಿಗೆ ನಿನ್ನೆ ಇದು ಆ್ಯಕ್ಟಿವಿಟಿ ಕೊಟ್ಟಿದ್ದರು, ಹಾಗಾಗಿ ಮಾಡ್ತಾಯಿದ್ವಿ ನಾವು. ನಾನು, ನನ್ನ ಮಗಳು, ಹಾಗೆ ನಮ್ಮ ಮನೆಯವರು ಸೇರ್ಕೊಂಡು ಎಲ್ಲರೂ ಮಾಡ್ತಾಯಿದ್ವಿ. ಇವಾಗ ಒಂದು ತ್ರೀ ಡೇಸಿಂದ ಫುಲ್ಲು ಆ್ಯಕ್ಟಿವಿಟಿ ಮಾಡೋದೇ ಆಗಿದೆ. ದಿನಕ್ಕೆ ಒಂದೊಂದು ಮಾಡೋಕ್ಕೆ ಸಿಗ್ತಾಯಿದೆ. ಹಾಗಾಗಿ ಮಾಡೋದು ಟ್ವೆಲ್ ಓ ಕ್ಲಾಕ್ ಆಗೋಯ್ತು. ಅದಕ್ಕೆ ಹೋಗಿ ಮಲ್ಕೊಂಡ್ಬಿಟ್ವಿ. ನನ್ನ ಮಗ ಹೋಗೋಣ ಜೋಜಿ ಮಾಡೋಣ ಅಂತ ಹೇಳ್ತಾ ಇದ್ದ, ಅದಕ್ಕೋಸ್ಕರ ಆಯಿತು ಅಂತೇಳಿ ಹಾಗೆ ಬಿಟ್ಟು ಹೋಗಿದ್ದೆ. ಕ್ಲೀನ್ ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ಇವತ್ತು ಬೆಳಗ್ಗೆ ಎದ್ದೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟ್ ಹೋಗಿ ಮಲ್ಕೊಬಿಡೋಣ ಅಂತ ಅನಿಸುತ್ತೆ. ಬೆಳಗ್ಗೆ ಎದ್ರೆ ಅಯ್ಯೋ ರಾತ್ರಿನೇ ಕ್ಲೀನ್ ಮಾಡಿಟ್ಟು ಮಲಗಬೇಕಿತ್ತು ಅಂತ ಅನಿಸುತ್ತೆ. ಹಾಗೆ ಹೊರಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡು ಗುಡಿಸಿ ಒರೆಸಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ರೋಡ್ ಸೈಡ್ ಮನೆ ಆಗಿರೋದ್ರಿಂದ ಸಿಕ್ಕಾಬಟ್ಟೆ ಧೂಳು ಅಂದರೆ ಧೂಳು ಬರ್ತಾ ಇದೆ. ಡೋರ್ ಓಪನ್ ಮಾಡೋ ಹಾಗೆ ಇಲ್ಲ, ಆ ಥರ ಆಗಿದೆ. ಹಾಗೆ ನಾನಿವತ್ತು ತಿಂಡಿಗೆ ಪಲಾವ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾನಿಲ್ಲಿ ಹೇಗೆ ಪಲಾವ್ ಮಾಡೋದು ಅಂತ ಹೇಳಿದರೆ, ಕುಕ್ಕರಿಗೆ ಎಣ್ಣೆ ಹಾಕ್ಕೊಂಡು ಚಕ್ಕೆ ಲವಂಗ ಹಾಗೆ ಪಲಾವ್ ಎಲೆ ಹಾಕ್ಕೊಂಡು ಈರುಳ್ಳಿ ಮತ್ತು ಮೆಣಸಿನ್ಕಾಯಿ, ಒಂದು ದೊಡ್ಡ ಸೈಜಿಂದು ಈರುಳ್ಳಿ ತೊಗೊಂಡಿದ್ದೀನಿ, ಹಾಗೆ ಒಂದು ದೊಡ್ಡ ಸೈಜಿಂದು ಟೊಮೆಟೊ ತೊಗೊಂಡಿದ್ದೀನಿ. ನಾನಿಲ್ಲಿ ಇಬ್ಬರಿಗೆ ಮಾಡ್ತಾ ಇರೋದು ಎರಡು ಲೋಟ ಅಕ್ಕಿ ಅಷ್ಟು ಪಲಾವ್ ಮಾಡ್ತಾಯಿದ್ದೀನಿ. ಹಾಗಾಗಿ ಸಣ್ಣ ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ. ಹಾಗೆ ಪುದೀನ ಹಾಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಆಮೇಲೆ ಒಂದು ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಗೆ ಕಸ್ತೂರಿ ಮೇಥಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಬೇಕು. ಅದಕ್ಕೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ ನಾನಿವಾಗ. ಚೆನ್ನಾಗಿ ಫ್ರೈ ಆದಮೇಲೆ ನೋಡಿ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನಾನು ಸ್ವಲ್ಪ ಮೊಸರು ಹಾಕ್ಕೊಂಡು ಅದಕ್ಕೆ ಗ ಧನಿಯಾ ಪೌಡರು ಹಾಗೆ ಸ್ವಲ್ಪ ಖಾರದ ಪುಡಿ ಮತ್ತು ಅರಿಶಿನ ಪುಡಿ ಹಾಕ್ಕೊಳ್ತೀನಿ. ನೀವು ನೋಡಿ ಖಾರದ ಪುಡಿ ಹಾಕ್ಕೊಳ್ಳಿ, ಅಂದರೆ ನಾನು ಮೊದಲೇ ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಸ್ವಲ್ಪ ಖಾರದ ಪುಡಿ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಹಾಗೆ ನಾನು ಬಟಾಣಿನ ರಾತ್ರಿ ನೆನೆಸಿಟ್ಕೊಳ್ ನೆನೆಸಿಟ್ಕೊಂಡಿದ್ದೆ, ಅದನ್ನು ಆ್ಯಡ್ ಮಾಡ್ಕೊಳ್ಬೇಕು. ನಾನಿಲ್ಲಿ ಬೀನ್ಸು, ಕ್ಯಾರೆಟು, ಆಲೂಗೆಡ್ಡೆ ಹಾಗೆ ಬಟಾಣಿ ಹಾಕಿ ಮಾಡ್ತಾಯಿದ್ದೀನಿ. ನಾನು ನೋಡಿ ಇಲ್ಲಿ ಈ ಥರ ಚಿಕ್ಕ ಲೋಟದಲ್ಲಿ ಎರಡು ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಅದಕ್ಕೆ ನಾಲ್ಕು ಲೋಟದಷ್ಟು ನೀರು ಹಾಕ್ಕೊಳ್ತಿ ಹಾಕ್ಕೊಳ್ತಾ ಇದ್ದೀನಿ. ನಾನು ಫಸ್ಟೇ ನೀರನ್ನು ಇನ್ನೊಂದು ಗ್ಯಾಸಲ್ಲಿ ಬಿಸಿಗೆ ಇಟ್ಕೊಳ್ತೀನಿ, ಅಂದರೆ ಲೇಟ್ ಆಗುತ್ತೆ ಅಲ್ವಾ, ನನ್ನ ಮಗಳಿಗೆ ಏಯ್ಟ್ ಓ ಕ್ಲಾಕಿಗೆ ಆಗಬೇಕು ಅಂತ ಹೇಳಿ ಆ ಕಡೆಗೆ ನೀರು ಇಟ್ಕೊಳ್ತಿದ್ದೀನಿ. ಇವಾಗ ಏನು ತೊಳೆದಿಟ್ಕೊಂಡಿದ್ದೆ ಅಕ್ಕಿನ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ನಿಂಬೆ ರಸ ಹಾಕ್ಕೊಳ್ಬೇಕು. ನಾನಿಲ್ಲಿ ನಿಂಬೆ ರಸನ ನಾನು ಫಸ್ಟಲ್ಲಿ ಸ್ಟೋರ್ ಮಾಡಿಡ್ತೀವಿ, ಅದರಲ್ಲೇ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ ಎರಡು ವಿಷಲ್ ಹಾಕ್ಸ್ಕೊಳ್ತೀನಿ ನಾನು. ಸೋನಾ ಅಕ್ಕಿ ಅಲ್ವಾ, ಹಾಗಾಗಿ ನಮ್ಮ ಕುಕ್ಕರಲ್ಲಿ ಎರಡು ವಿಷಲ್ ಹಾಕ್ಸ್ಕೊಳ್ಬೇಕು. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ನಾನು ಸಿಂಪಲಾಗಿ ಮಾಡೋದು, ಮಸಾಲೆ ಎಲ್ಲ ರುಬ್ಬ ಮಾಡ್ತಿದ್ದೆ, ನಮ್ಮ ಮನೆಯವ್ರಿಗೆ ಅಷ್ಟು ಇಷ್ಟ ಆಗಲ್ಲ, ಅದಕ್ಕೋಸ್ಕರ ಹೀಗೆ ಮಾಡ್ತಾಯಿದ್ದೀನಿ. ಇದು ಚೆನ್ನಾಗಿರುತ್ತೆ ಟೇಸ್ಟು. ಹಾಗೆ ನಮ್ಮ ಮನೆಯವ್ರು ಎದ್ದು ರೆಡಿ ಆದರು, ಅವರಿಗೆ ಬಿಸಿನೀರು ಒಂದು ಗ್ಲಾಸ್ ಕೊಟ್ಕೊಂಡು ನಾನು ಹಾಗೆ ಒಂದು ಐದು ನಿಮಿಷ ಕುತ್ಕೊಳ್ತೀನಿ, ರೆಸ್ಟ್ ಮಾಡ್ತೀನಿ. ಆ ನೀರು ಕುಡಿತಾ ಹಾಗೆ ನಾನು ಅಯ್ಯೋ ಟೈಮ್ ಆಯ್ತಲ್ಲ ಅಂತ ಅನ್ನಿಸ್ತಾ ಇರುತ್ತೆ. ಅದಕ್ಕೆ ಅವ್ರು ಹೊರಡೋ ತನಕ ನಾನು ಕೂತ್ಕೊಳ್ತೀನಿ. ಅಷ್ಟೊತ್ತಿಗೆ ನನಗೆ ಮಧ್ಯಾಹ್ನಕ್ಕೆ ಅಡುಗೆ ಮಾಡಬೇಕು. ಎರಡು ಸಾಂಬಾರು ಇಲ್ಲ ಇವತ್ತು, ಸಾಂಬಾರು ಆಗಬೇಕು. ಒಂದೊಂದು ದಿನ ನೈಟ್ ಸಾಂಬಾರು ಮಾಡ್ಕೊಳ್ತೀನಿ ಅಲ್ವಾ, ಮಧ್ಯಾಹ್ನ ತನಕ ಬರುತ್ತೆ. ಇವತ್ತು ನೈಟ್ ಮಾಡ್ಕೊಂಡಿರಲಿಲ್ಲ, ಹಾಗಾಗಿ ಇವಾಗ ಸಾಂಬಾರು ಮಾಡಬೇಕು. ಹಾಗೆ ಅಂಬಲಿ, ನಮ್ಮ ಅಪ್ಪ ಹೋದ್ಮೇಲೂ ನನಗೆ ಅಂಬಲಿ ಇಲ್ಲ ಅಂದರೆ ಆಗ್ತಾಯಿಲ್ಲ. ಅವರಿದ್ದಾಗ ಸ್ವಲ್ಪ ಕುಡಿತಾ ಇದ್ವಿ ಅಲ್ವಾ, ಹಾಗಾಗಿ ಈಗ ಈ ವೆದರಿಗೆ ಅಂಬಲಿ ಕುಡಿಲೇಬೇಕು. ತುಂಬ ಸೆಕೆ ಇರೋದ್ರಿಂದ ಹೀಟ್ ಇದೆ ಅಲ್ವಾ, ಹಾಗಾಗಿ ಅಂಬಲಿ ತಂಪು ಒಳ್ಳೆಯದು. ಹಾಗೆ ನಾನಿವಾಗ ಸಾಂಬಾರು ತರಕಾರಿ ಎಲ್ಲ ಬೇಯಿಸಿಟ್ಕೊಂಡಿದ್ದೆ. ಇವಾಗ ಒಗ್ಗರಣೆ ಹಾಕಿ ಸಾಂಬಾರು ಕುದಿಸ್ತಾ ಇದ್ದೀನಿ. ಸಾಂಬಾರು ಆದ ಆದಮೇಲೆ ಸ್ನಾನ ಮಾಡಿಕೊಂಡು ರೆಡಿ ಆಗಬೇಕು. ಇವಾಗ ಸಾಂಬಾರು ರೆಡಿಯಾಗಿದೆ. ಈಗ ಸ್ವಲ್ಪ ಪಾತ್ರೆಗಳಿತ್ತು, ಅದನ್ನೆಲ್ಲ ತೊಳೆದಿದ್ದೀನಿ. ಎಷ್ಟು ಪಾತ್ರೆ ಇದೆ ನೋಡಿ ತೊಳೆಯೋದಕ್ಕೆ. ಎಷ್ಟು ಕೆಲಸ ಅಂದರೆ ಎಷ್ಟು ಪಾತ್ರೆ ತೊಳಿತಾ ಇದ್ದರು ಪಾತ್ರೆ ಒಂದು ನಮ್ಮನೇಲಂತೂ ಆಗ್ತಾನೆ ಇರುತ್ತೆ. ನಮ್ಮನೆಯವರು ಅಷ್ಟೇ, ನಿನಗೆ ಮಾತ್ರ ಇಷ್ಟ ಆಗೋದ, ಎಲ್ಲರ ಮನೇಲೂ ಆಗುತ್ತಾ ಗೊತ್ತಿಲ್ಲ ಅಂತ ಹೇಳ್ತಾ ಇರ್ತಾರೆ. ಹಾಗೆ ನನ್ನ ಮಗಳು ನೋಡಿ ತಿಂಡಿ ಫುಲ್ ತಿಂದ್ಯಾ ಅಂತ ಹೇಳಿದರೆ ಹ್ಞೂ ಅಂತ ಹೇಳ್ತಾ ಇದ್ದಾಳೆ. ಎಷ್ಟು ಬಿಟ್ಟಿದ್ದಾಳೆ ನೋಡಿ. ತರಕಾರಿ ಆಗಲ್ಲ ಅವಳಿಗೆ, ಪಲಾವ್ ಅಂದರೆ ಆಗೋದೇ ಇಲ್ಲ. ನಾನು ಅದಕ್ಕೋಸ್ಕರ ಸಿಕ್ಕಾಪಟ್ಟೆ ಕಡಿಮೆ ಮಾಡೋದು ಪಲಾವೆಲ್ಲ, ಅವಳಿಗೆ ಇಷ್ಟನೇ ಆಗಲ್ಲ. ಆದರೆ ನಾನು ತರಕಾರಿಗಳೆಲ್ಲ ಅದರಲ್ಲೇ ಇರುತ್ತಲ್ವ, ಹಾಗಾಗಿ ತಿನ್ನಬೇಕು ಅಂತ ಹೇಳಿ ತಿನ್ನಿಸೋದು. ಅದಕ್ಕಿಂತ ಬೈತಾ ಇದ್ದೆ ನಾನು. ತಲೆಗೆ ಎಣ್ಣೆ ಹಚ್ಚಿರಲಿಲ್ಲ ಅವಳಿಗೆ, ನಿನ್ನೆ ತಲೆಗೆ ಸ್ನಾನ ಮಾಡಿದ್ಲು, ಫುಲ್ಲು ಡ್ರೈ ಆಗಿಬಿಟ್ಟಿತ್ತು. ಹಾಗೆ ಎಣ್ಣೆ ಹಚ್ಚೋಣ ಅಂತ ಹೇಳಿ ತಗೊಂಡು ಎಣ್ಣೆ ಹಚ್ತಾ ಇದ್ದೆ. ಇವಾಗ ನೋಡಿ ನನ್ನ ಮಗಳು ರೆಡಿಯಾಗಿದ್ದಾಳೆ. ಸ್ಪೋರ್ಟ್ಸ್ ಎಲ್ಲ ಆಡ್ತಾರೆ ಅಲ್ವಾ, ಹಾಗಾಗಿ ತುಂಬ ಬಿಸಿಲಿರುತ್ತೆ. ಅದಕ್ಕೋಸ್ಕರ ನಾನು ಎಣ್ಣೆ ಹಚ್ಚಿ ಕಳಿಸ್ತಾ ಇದ್ದೀನಿ. ಅವಳು ಹೋದ್ಮೇಲೆ ಅವಳನ್ನ ಕಳಿಸಿ ನಾನಿವಾಗ ಸ್ನಾನ ಮುಗಿಸ್ಕೊಂಡು ಬಂದೆ.
ಮುಗಿಸ್ಕೊಂಡಿದ್ದೀನಿ. ಈಗ ಶಾಪಿಗೆ ಹೊರಟಿದ್ದೀನಿ. ಇನ್ನು ತಿಂಡಿ ಆಗಬೇಕು. ನನ್ನ ಮಗ ಎದ್ದ ಮೇಲೆ ಅವನ್ನ ಹೊರಡಿಸ್ಕೊಂಡು ನಾನು ಹೊರಡಬೇಕು. ಇವತ್ತು ಅಪ್ಪ ಇಲ್ಲ, ಬಂದಿಲ್ಲ, ಹಾಗಾಗಿ ಮೋಸ್ಟ್ಲಿ ಕರ್ಕೊಂಡು ಹೋಗ್ಬೇಕು ಅನಿಸುತ್ತೆ. ಬಂದರೂ ಬರ್ಬೋದು, ಇನ್ನೂ ಟೈಮ್ ಇದೆ, ನೋಡಬೇಕು ಬರ್ತಾರಾ ಏನು ಅಂತ. ಬಂದರೆ ಬಿಟ್ಟು ಹೋಗ್ತೀನಿ, ಇಲ್ಲ ಅಂದರೆ ಕರ್ಕೊಂಡು ಹೋಗ್ತೀನಿ. ಇವಾಗ ಫಸ್ಟ್ ತಿಂಡಿ ತಿನ್ಕೊಳ್ತೀನಿ, ಆಮೇಲೆ ವಿಡಿಯೋ ಮಾಡ್ತೀನಿ. ನೋಡಿ.
ಫ್ರೆಂಡ್ಸ್, ಇವಾಗ ನಾನು ತಿಂಡಿ ಹಾಕೊಂಡು ತಿಂದು ನನ್ನ ಮಗನಿಗೂ ತಿನ್ನಿಸಿ ಇವಾಗ ಶಾಪಿಗೆ ಬಂದೆ. ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಅವನು ಎದ್ದಾಗ ತುಂಬ ಸ್ವಲ್ಪ ಅಳ್ತಾ ಇದ್ದೆ ಇವತ್ತು, ಅದಕ್ಕೋಸ್ಕರ ಮಾಡಲಿಲ್ಲ.
ಫ್ರೆಂಡ್ಸ್, ಅಷ್ಟು ಬೇಗ ಬಟ್ಟೆ ಎಷ್ಟು ಗಲೀಜು ಮಾಡ್ಕೊಂಡಿದ್ದಾನೆ ನೋಡಿ. ಇವಾಗ ಬರ್ತಾ ಹಾಕ್ಕೊಂಡು ಬಂದಿದ್ದು ನಾನು, ಫುಲ್ಲು ಗಲೀಜು ಮಾಡ್ಕೊಂಡಿದ್ದಾನೆ. ಏನು ತಿಂತಾ ಇದೀಯಾ? ಬಿಕ್ಕಿ. ಯಾರು ಕೊಟ್ಟಿದ್ದು ಮಗನೇ? ಆಂಟಿ. ಹ್ಞೂ, ಆಂಟಿ. ಏನ್ನ ಏನು ನೋಡ್ತೀಯಾ? ಫೋಟೋ ನೋಡ್ತೀಯಾ? ನನ್ನ ಮಗಗೆ ವಿಡಿಯೋ ಮಾಡೋಂಗಿಲ್ಲ, ಅಷ್ಟು ಬೇಗ ತೋರಿಸು ತೋರಿಸು ಅಂತ ಸ್ಟಾರ್ಟ್ ಮಾಡ್ತಾನೆ.
ಹಾಯ್ ಮಾಡಿ. ಹಾಯ್ ಫ್ರೆಂಡ್ಸ್, ಬಂದು ವಿಡಿಯೋ ಮಾಡೋಕ್ಕಾಗಿಲ್ಲ ನನಗೆ. ಇವಾಗ ಟೈಮ್ ಟ್ವೆಲ್ ಓ ಕ್ಲಾಕ್ ಆಗ್ತಾ ಬಂತು. ಇವಾಗ ನೆನಪಾಯ್ತು ನನಗೆ ವಿಡಿಯೋ ಮಾಡೋಣ ಅಂತ ಹೇಳ್ಕೊಂಡು ಈಗ ವಿಡಿಯೋ ಮಾಡ್ತಾ ಇದ್ದೆ. ನನ್ನ ಮಗ ನೋಡಿ ಸ್ವಲ್ಪ ಹೊತ್ತೆಲ್ಲ ಆಟಾಡ್ದ, ಇವಾಗ ಬಿಸ್ಕೆಟ್ ಬೇಕು ಅಂತ ಹೇಳ್ದ. ಹಾಗಾಗಿ ಸ್ಟೂಡೆಂಟ್ ತಂದುಕೊಟ್ರು, ತಿಂತಾ ಕೂತ್ಕೊಂಡಿದ್ದಾನೆ. ನಾನೊಂದು ಬ್ಲೌಸ್ ಇತ್ತು ಹೊಲಿತಾ ಇದ್ದೆ, ಇನ್ನೊಂದು ಸ್ವಲ್ಪ ಇದೆ ಸ್ಟಿಚಿಂಗಿಗೆ, ಅದನ್ನು ಮುಗಿಸ್ಕೊಂಡು ಫಿನಿಶಿಂಗ್ ಇದೆ ಒಂದು ಎರಡು ಮೂರು, ಅದನ್ನು ಮಾಡ್ಕೊಳ್ತೀನಿ. ಆಮೇಲೆ ವಿಡಿಯೋ ಮಾಡ್ತೀನಿ. ಬಾಯ್ ಬಾಯ್ ಮಾಡು ಮಗನೇ.
Bye bye.
ಏನು ಮಗನೇ?
ಬೇಗ ಬೇಗು.
ಹಾಂ, ಊಟ ಮಾಡಿ.
ಊರ.
ಹಾಂ, ನಿನ್ನ ಕೈಯಲ್ಲಿರೋದೇನು ಮಗನೇ?
ಚೌಕಿ.
ಆ ಕಡೆ
ಚೊಗಲಿ.
ಚೊಕುಲಿ.
ಹ್ಞೂ.
ಹಾಂ, ಊಟ ಮಾಡಿ ಬೇಗ ಬೇಗ.
ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಎಲ್ಲ ವಿಡಿಯೋಗಳಿಗೆ ಸಪೋರ್ಟ್ ಮಾಡಿ. Thank you.